ಹಾಯ್, ನಮಸ್ಕಾರ. RB kitchen Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. 5-6 ದಿನ ಹೆಲ್ತ್ ಇಶ್ಯೂ ಇದ್ದರಿಂದ ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ, ಅದಕ್ಕಾಗಿ ಕ್ಷಮಿಸಿ. ಇವತ್ತು ನಾನು ಅಕ್ಕಿ ಸಂಡಿಗೆಯನ್ನು ಮಾಡ್ತಾಯಿದ್ದೀನಿ. ಅಕ್ಕಿ ಸಂಡಿಗೆಗೆ ಅಂತೇಳಿ ನಾನಿಲ್ಲಿ 4 ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಕೂಡ ತೊಗೋಬೋದು, 4 ಇಲ್ಲಾಂದರೆ ಜಾಸ್ತಿನೂ ಕೂಡ ತೊಗೋಬೋದು ನೀವು ಮೆಜರ್ಮೆಂಟಲ್ಲಿ. ಈಗ ಇದನ್ನು 2 ದಿನ ನೆನೆ ಇಡಬೇಕು. 2 ದಿನವೂ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು, ಚೆನ್ನಾಗಿ ನೆನೆಬೇಕಿದು. ನೋಡಿ, ಈಗ 2 ದಿನ ಆದಮೇಲೆ ಅಕ್ಕಿಯನ್ನು ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು 2-3 ಸತ ಚೆನ್ನಾಗಿ ನೀರು ಹಾಕಿ ಇದನ್ನು ತೊಳ್ಕೊಬೇಕು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು. ತುಂಬಾ ನೈಸ್ ಆಗಬೇಕು ಅಕ್ಕಿಟ್ಟು, ತರಿ ತರಿ ಇರಬಾರ್ದು, ಆದಷ್ಟು ನೈಸಾಗಿ ರುಬ್ಕೊಳ್ಳಿ. ನೋಡಿ, ಈಗ ನಾನು ರುಬ್ಕೊಂಡಾಯಿತು. ತುಂಬಾ ನೈಸಾಗಿ ರುಬ್ಕೊಂಡಿದ್ದು ನಾನಿಲ್ಲಿ. ಈಗ ಎಲ್ಲ ರುಬ್ಬಿ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಎಲ್ಲ ರುಬ್ಕೊಂಡಾಯಿತು. ನಾನು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಬೇರೆ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಮೆಜರ್ಮೆಂಟಿಗೋಸ್ಕರ. ನಾನೀಗ ಇನ್ನೊಂದು ಪಾತ್ರೆಗೆ ಹಾಕ್ಬಿಟ್ಟು ಅದೇ ಪಾತ್ರೆಯಲ್ಲಿ ನಾನು ಎಷ್ಟು ಹಿಟ್ಟಿದೆಯೋ ಅದರ 4 ಪಟ್ಟಷ್ಟು ನಾನು ಒಂದು ನೀರನ್ನು ತೊಗೊಂಡಿದ್ದೀನಿ. ಒಂದು ಅಗಾಲ ಪಾತ್ರೆಗೆ ಹಾಕ್ಕೊಬಿಡಬೇಕು. ಸ್ವಲ್ಪ ಪಾತ್ರೆಯನ್ನು ದೊಡ್ಡದಿಟ್ಕೊಳ್ಳಿ ಸಂಡಿಗೆ ಮಾಡೋಕ್ಕೆ. ಈಗ ನಾನು ಇದರಲ್ಲಿ 4 ಭಾಗದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ. ನೀರು ಮತ್ತು ಚೆನ್ನಾಗಿ ಕುದಿಬೇಕು. ಈಗ ಇದಕ್ಕೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಇದು ಚೆನ್ನಾಗಿ ಕುದಿಬೇಕು ನೀರು. ನೋಡಿ, ಈಗ ನೀರು ಕುದೀತಿದೆ. ಈಗ ನಾನು ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಗಂಟು ಕಟ್ಟಬಾರ್ದು, ಚೆನ್ನಾಗಿ ಕಲಿಸ್ಕೊತಾ ಇರಬೇಕು. ಹಾಗೆಯೇ ಸ್ವಲ್ಪ ಸೈಡಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿರಿ, ಬೇಕಾದರೆ ಇದಕ್ಕೆ ಸ್ವಲ್ಪ ಹಾಕ್ಕೋಬಹುದು. ಇದನ್ನು ಚೆನ್ನಾಗಿ ಮಗ್ಚ್ಕೋಬೇಕು ಗಂಟಿಲ್ದಂಗೆ. ನೋಡಿ, ಈಗ ಗಂಟಿಲ್ದಂಗೆ ನಾನು ಇದನ್ನು ಮಗ್ಚ್ಕೊಂಡಿದ್ದೀನಿ. ಚೆನ್ನಾಗಿ ಆಗಿದೆ. ಈಗ ಒಂಚೂರು ಗಂಟೆ ಇಲ್ಲ ಇದರಲ್ಲಿ. ಈಗ ಇದನ್ನು ಈ ಹಿಟ್ಟನ್ನು ನಾವು ಈಗ ಮುಚ್ಚಳ ಮುಚ್ಚಿ ಕಮ್ಮಿ ಉರಿಯಲ್ಲಿ ಒಂದು 15 ನಿಮಿಷದಷ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹಿಟ್ಟು ಸ್ವಲ್ಪ ದಪ್ಪ ಆದರೆ ಸ್ವಲ್ಪ ನೀವು ಬಿಸಿನೀರು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೋಬೇಡಿ, ಸಂಡಿಗೆ ಒಡೆಯುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಈಗ 15 ನಿಮಿಷ ಆದಮೇಲೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಇದು.
ಹಿಟ್ಟು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತೆ, ಬೆಂದ ತಕ್ಷಣ ಗೊತ್ತಾಗುತ್ತೆ ನಮಗೆ. ಈಗ ಇದನ್ನು ನಾವು ಸೀರೆ ಮೇಲೆ ಕೂಡ ನೀವು ಹಾಕೋಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಮೇಲೂ ಕೂಡ ಒಂದೊಂದೇ ಸ್ಪೂನಷ್ಟಿಟ್ಟು ಸಂಡಿಗೆ ಮಾಡ್ಕೋಬೋದು. ನಾನಿಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಿಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದೇ ಸ್ಪೂನ್ ಹಾಕಿ ಈ ಥರ ಇಟ್ಕೋಬೇಕು ಸಂಡಿಗೆಯನ್ನು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಏಳಲ್ಲ ಒಂದೊಂದು ಸತ. ಈ ಅಕ್ಕಿ ಸಂಡಿಗೆ ಅಂತೂ ರಸಂ ಜೊತೆ, ಅನ್ನ ಸಾಂಬಾರು ಜೊತೆ ಹಾಗೆ ತುಂಬಾ ರುಚಿಯಾಗಿರುತ್ತೆ ಇದು. ನೋಡಿ, ಈ ಥರ ಒಂದೊಂದೇ ಸ್ಪೂನ್ ಇಟ್ಕೊಂಬಿಡಿ. ನೋಡಿ, ಈಗ ಎಲ್ಲ ನಾನು ಇಟ್ಕೊಂಡಾಯಿತು. ಇದೀಗ 2-3 ದಿನ ಚೆನ್ನಾಗಿ ಒಣಗಬೇಕು. ನೋಡಿ, ಇದು ಸಾಯಂಕಾಲ ಆಗುವಾಗ ಈ ಥರ ಒಣಗಿದೆ. ಮೇಲೆ ಸೈಡ್ ಒಣಗಿದೆ, ಕೆಳಗಡೆ ಸೈಡ್ ಇನ್ನೂ ಒಣಗಬೇಕು. ಇನ್ನೂ ಒಂದೆರಡು ದಿನ ಒಣಗಬೇಕಿದು. ನೋಡಿ, ಈಗ 2-3 ಡೇಸ್ ಆದಮೇಲೆ ಈ ಥರ ಚೆನ್ನಾಗಿ ಸಂಡಿಗೆ ಒಣಗಿದೆ, ಗರಿ ಗರಿ ಆಗಿದೆ. ಬನ್ನಿ, ಈಗ ಇದನ್ನು ಕರೆದು ನಾನು ತೋರಿಸ್ತೀನಿ ಹೇಗಾಗತ್ತೆ ಅಂತ. ನೋಡಿ, ಈಗ ನಾನು ಪ್ಯಾನಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಈಗ ಮೊದಲು ಒಂದನ್ನೇ ಹಾಕ್ಕೊಂಡು ತೋರಿಸ್ತೀನಿ. ಎಣ್ಣೆ ಬಿಸಿಯಾಗಿದೆ ಇದು ಚೆನ್ನಾಗಿ. ನೋಡಿ, ಗರಿ ಗರಿ ಆಗಿದೆ. ಈಗ ಎಲ್ಲ ಸಂಡಿಗೆ ಹಾಕ್ಕೊಂಡು ನಾನು ಸ್ವಲ್ಪ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ತುಂಬಾ ಚೆನ್ನಾಗಿ ಅರಳುತ್ತೆ ಸಂಡಿಗೆ, ಅಕ್ಕಿ ಸಂಡಿಗೆ ತುಂಬಾ ರುಚಿ ರುಚಿಯಾಗಿ ಇದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಗರಿಗರಿಯಾದ ಅಕ್ಕಿ ಸಂಡಿಗೆ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಸಿಗ್ತೀನಿ. Take care, bye bye.